Hi friends, welcome back to my channel Varalakshmi creative channel. ಇವತ್ತಿನ ವಿಡಿಯೋದಲ್ಲಿ ನಾನು ಫಾರ್ಟಿ ಏಯ್ಟ್ ಸೈಜನ್ನು ಚೆಸ್ಟ್ ಸೈಜನ್ನು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಇದನ್ನು ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಹಾಫ್ ಇಂಚಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಬ ಬ್ಲೌಸ್ ಲೆಂತ್ ಬಂದು ಫಿಫ್ಟೀನ್ ಇದೆ. ನಾನು ಫಿಫ್ಟೀನ್ಗೆ ಹಾಫ್ ಇಂಚ್ ಕೆಳಗಡೆ ಹಾಫ್ ಇಂಚು ಮೇಲೆ ಹಾಫ್ ಇಂಚು ಸೇರಿಸ್ಕೊಂಡು ಸಿಕ್ಸ್ಟೀನ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಾನು ಯಾವುದು ಸ್ಟಿಚಿಂಗ್ ಸಹ ಸೇರಿಸಿ ನಾನು ಮಾರ್ಕ್ ಮಾಡ್ಕೊತೀನಿ, ಅದನ್ನು ಡಬಲ್ ಲೈನಲ್ಲಿ ಹಾಕ್ತೀನಿ. ಹಾಫ್ ಇಂಚು ಈಗ ನಾನು ಮೇಲೆ ಹಾಫ್ ಇಂಚ್ ಅರ್ಧ ಡ ಇದು ಮಾಡಿದ್ದೀನಿ. ಹಾಫ್ ಹಾಫ್ ಇಂಚು ನೀವು ಸ್ಟಿಚಿಂಗ್ ಸೇರಿಸಿ ನೀವು ಮಾರ್ಕ್ ಮಾಡಬೇಕು. ಕೆಳಗಡೆ ಹಾಫ್ ಇಂಚು ಮೇಲೆ ಹಾಫ್ ಇಂಚು ಸೇರಿಸಿ ಇದು ಮಾಡಿದ್ದೀನಿ. ಇದು ದೊಡ್ಡ ಸೈಜ್ ಆಗಿರೋದ್ರಿಂದ ನೆಕ್ ಬಿಡ್ತು ಟೆನ್ ಇಡ್ತೇನೆ, ಬ್ಯಾಕು ಡೀಪು ಟೆನ್ನು, ನೆಕ್ ಬಿಡ್ತು ಬಂದು ಮೂರು ಇಡ್ತಾ ಇದ್ದೀನಿ. ಯಾಕೆಂದರೆ ಮೂರು ಇಟ್ಟಿಲ್ಲ ಅಂತಂದರೆ ಅವ್ರಿಗೆ ಜಾಸ್ತಿ ದಪ್ಪ ಇರೋದ್ರಿಂದ ಕತ್ತೆಲ್ಲ ಕುಡ್ಕೊಂಡಂಗೆ ಆಗ್ಬಿಡುತ್ತೆ. ಹಾಗೆ ಮೂರು ಇಂಚು ಶೋಲ್ಡರು ಮೂರು ಇಂಚು ಇಡ್ತಾಯಿದ್ದೀನಿ. ಆ ಕ ಸ್ಲೀವ್ಸ್ ಇದಕ್ಕೆ ಅಟ್ಯಾಚ್ ಆಗುತ್ತೆ, ಇದಕ್ಕೆ ಅಟ್ಯಾಚ್ ಆಗೋ ನಮಗೆಲ್ಲ ನೆಕ್ ಸ್ಲೀವ್ಸು ಶೋಲ್ಡರು ಎರಡೂವರೆಗೆ ಬರುತ್ತೆ, ಸಾಕಾಗುತ್ತೆ. ನೆಕ್ ಬಿಡ್ತು ದೊಡ್ಡದಾಗೇ ಇರಬೇಕು, ಇಲ್ಲಾಂದರೆ ನಿಮಗೆ ಅವ್ರಿಗೆ ಹಾಕೋದಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ. ಈಗ ನಾನು ಚೆಸ್ಟು ಆರ್ಮೋಲ್ ಇದು ಮಾಡ್ತಾಯಿದ್ದೀನಿ, ಚೆಸ್ಟ್ ಲೈನ್ ಡ ಮಾರ್ಕ್ ಮಾಡ್ತಾಯಿದ್ದೀನಿ. ಚೆಸ್ಟ್ ಲೈನ್ ಮಾರ್ಕ್ ಮಾಡಬೇಕಂದ್ರೆ ಚೆಸ್ಟು ಡಿವೈಡೆಡ್ ಬೈ ಫೋರ್ ಮಾಡಬೇಕು. ನಾನು forty seven into divided four ಮಾಡಿದ್ದೀನಿ, ನನಗೆ ಸೆವೆನ್ ಇಂಚ್ ಬಂದಿದೆ. ಸೆವೆನ್ ಇಂಚ್ ಬಂದರೆ ಅದರಲ್ಲಿ ಹಾಫ್ ಇಂಚು ಮೈನಸ್ ಮಾಡಿ ಸಿಕ್ಸ್ ಆ್ಯಂಡ್ ಹಾಫು ಇಡಬೇಕು, ಮಾರ್ಕ್ ಮಾಡಬೇಕು. ನಾನು ಸಿಕ್ಸ್ ಆ್ಯಂಡ್ ಹಾಫ್ ಬಗ್ಗೆ ಮಾರ್ಕ್ ಮಾಡ್ತಾ, ಯಾಕೆಂದರೆ ನಾವು ಅದು ಶೋಲ್ಡರ್ ಜಾಯಿಂಟಿಗೆ ಸೇರಿಸಿ ಸೇರಿಸಿ ಮಾಡಿದ್ರೆ ಸೆವೆನ್ನು, ಸ ಅದು ಬಿಟ್ಟು ಮಾಡಿದ್ರೆ ಸಿಕ್ಸ್ ಆ್ಯಂಡ್ ಹಾಫ್ಗೆ ಮಾರ್ಕ್ ಮಾಡಬೇಕು. ಈಗ chest forty seven divided by four ಮಾಡಿದ್ರೆ ನಮಗೆ ಸೆವೆನ್ ಲೆವೆನ್ ಸೆವೆಂಟಿ ಫೈವ್ ಬರುತ್ತೆ. ಲೆವೆನ್ ಸೆವೆಂಟಿ ಫೈವ್ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಒಂದೂವರೆ ಇಂಚಷ್ಟು ಮಾತ್ರ ನಾನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಅದು ಸ್ಟಿಚಿಂಗ್ ಮಾರ್ಕ್ಗೆ ಒಂದೂವರೆ ಇಂಚು. ವೇಸ್ಟು ಟೆನ್ ಆ್ಯಂಡ್ ಹಾಫ್ ಇದೆ. ಟೆನ್ ಆ್ಯಂಡ್ ಹಾಫ್ ಅಂತಂದರೆ ಅದನ್ನು ಡಿವೈಡೆಡ್ ಮಾಡಿದ್ರೆ ಟೆನ್ ಆ್ಯಂಡ್ ಹಾಫ್ ಬರುತ್ತೆ. ಅದಕ್ಕೆ ನಾನು ಆ ಒಂದು ಇಂಚು ನಾನು ಡಾಟಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಒಂದು ಇಂಚು ಡಾಟಿಗೆ ಮಾರ್ಕ್ ಮಾಡಿ ಒನ್ ಆ್ಯಂಡ್ ಹಾಫ್ ಇಂಚು ಮಾರ್ಜಿನ್ಗೆ ಮಾರ್ಕ್ ಮಾರ್ಕ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಕಟ್ ಮಾಡ್ಕೊಂಡು ಹೇಳಿದ್ರೆ ಆವಾಗ ಕರೆಕ್ಟಾಗಿ ಬರುತ್ತೆ. ಸಪ್ರೇಟಾಗಿ ವಾಯ್ಸ್ ಓವರ್ ಕೊಡಬೇಕು ಅಂದರೆ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ, ವ್ಯೂವರ್ಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ನಾನು ಬಿ ನೆಕ್ ಬಿಡ್ತು ತ್ರೀ ಆ್ಯಂಡ್ ಹಾಫಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೆ ನೆಕ್ ಬಿಡ್ತು ತ್ರೀ ಆ್ಯಂಡ್ ಹಾಫಿಗೆ ಮಾ ಬ ಡೌನಿಗೆ ಮಾತ್ರ, ಶೋಲ್ಡರ್ಗೆಲ್ಲ ಕೆ ಡೌನ್ ಡೀಪ್ಗೆ ಅಷ್ಟು ಮಾರ್ಕ್ ಮಾಡ್ತಾಯಿದ್ದೀನಿ. ಡೀಪ್ ನೀಟಾಗಿ ಬರುತ್ತೆ. ಹಾರ್ಮೋಲ್ ಈಗ ಆರ್ಮೋಲು ಲೈನ್ ಮಾರ್ಕ್ ಮಾಡ್ತಾಯಿದ್ದೀನಿ. ನಾವೀಗ ಚೆಸ್ಟ್ ಲೈನು ನಾವೇನು ಕಂಕ್ಳಿಗೆ ಮಾರ್ಕ್ ಮಾಡ್ತೀವಿ ಅದು ಚೆಸ್ಟ್ ಲೈನ್ ಅನ್ಸ್ಕೊಳುತ್ತೆ. ಆ ಚೆಸ್ಟ್ ಲೈನ್ ಮಾರ್ಕ್ ಮಾಡಬೇಕಾದ್ರೆ ಚೆಸ್ಟ್ ಲೈನ್ ಕವ ಕರ್ವ್ ತೆಗಿಬೇಕಾದ್ರೆ ಒಂದು ಇಂಚಿಗೆ ನಾನು ಕರ್ವ್ ತೊಗೊತೀನಿ.
ಈಗ half one and half inch ನಾನು ಮಾರ್ಜಿನ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ನಾನು ಚ ಚೆಸ್ಟು ಆರ್ಮೋಲ್ ಕ್ರ ಕ್ರಾಸ್ಗೆ ಒಂದು ಇಂಚಿಗೆ ಮಾರ್ಕ್ ಮಾಡಿ ನಾನು ಚ ಎಲ್ಲ ಬ ಬರೆದಿಟ್ಕೊಂಡಿದ್ದೀನಿ. ಅದು ಒನ್ ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಒನ್ ಇಂಚಿಗೆ ಮಾರ್ಕ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ತಿರ್ಗಿ ನಾನು ಆರ್ಮೋಲ್ ಲೈನು ಸೆಂಟ್ರಿಗೆ ಸೆಂಟ್ರಿಗೆ ಮಾರ್ಕ್ ಮಾಡಿಕೊಂಡು ಹಾಫ್ ಇಂಚ್ ಕರೆಕ್ಟಾಗಿ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ಳೋಣ. Half twenty five point twenty ಫೈವ್ಗೆ mark ಮಾಡಿಕೊಂಡು ಅಲ್ಲಿಂದ ನಾನು ಕ ಆರ್ಮೋಲ್ ಕರ್ವ್ ಸೆ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಚೆಸ್ಟ್ ಲೈನು. ಶೋಲ್ಡರಿಂದ ನಾವು ಏನು ಮಾರ್ಕ್ ಮಾಡಿದ್ದೀವಿ ಅದನ್ನು ನಾವು ನೀಟಾಗಿ ಮಾ ಇದು ಮಾ ಅಳತೆ ಹಿಡಿಬೇಕು. ನಮಗೆ ಈಗ ಆರ್ಮೋಲ್ ರೌಂಡ್ ಬಂದು ಸೆವೆನ್ ಲೆವೆನ್ ಬರಬೇಕು, ಲೆವೆನ್ ಪಾಯಿಂಟ್ ಟೂ ಬರಬೇಕು. ಹಾಗಾಗಿ ನಾನು ಒಂದ್ಸಲ ಅಳತೆ ಹಿಡಿತೀನಿ. ಅಳತೆ ಕರೆಕ್ಟಾಗಿ ಬಂತು ಬಂದಿಲ್ಲ ಅಂತಂದರೆ ನಾವು ಡೌನ್ ಮಾಡಬೇಕಾಗುತ್ತೆ, ಇಲ್ಲ ಜಾಸ್ತಿ ಬಂತಂದರೆ ಅಪ್ ಮಾಡಬೇಕಾಗುತ್ತೆ. ಈಗ ಕರೆಕ್ಟಾಗಿ ಬಂದಿದೆ ನಂದು. ಈಗ ನೋಡ್ತಾ ಇದ್ದೀರಲ್ಲ, ಇದು ಕರೆಕ್ಟಾಗಿ ಬಂದಿದೆ. ಆರ್ಮೋಲ್ ನಾನು ನೆಕ್ ರೌಂಡ್ ಕ್ರಾಸ್ ತೆಗಿತಾ ಇದ್ದೀನಿ. ಇದು ನಾನು ಮಾಮೂಲಿ ಪೈಪಿಂಗ್ ಕೊಡೋದ್ರಿಂದ ನಮ್ಗೆ ಹಾಫ್ ಟ್ವೆಂಟಿ ಫೈವ್ ಅಷ್ಟೇ ಮಾರ್ಕ್ ಮಾಡ್ಸೋಕ್ಕಾಗುತ್ತೆ. ಅಕಸ್ಮಾತ್ ಏನಾದರೂ ನೀವು ಕ್ಯಾನ್ವಾಸಲ್ಲಿ ಅಥವಾ ಏನಾದರೂ ಇದರಲ್ಲಿ ಮಾಡಬೇಕು ಅಂತಂದರೆ ಹಾಫ್ ಇಂಚಷ್ಟು ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಈಗ ಡೀಪ್ ಜಾಸ್ತಿ ಡೀಪು ಮಾ ಟೆನ್ ಇರೋದ್ರಿಂದ ನಾನು ತ್ರೀ ಪಾಯಿಂಟ್ ತ್ರೀ ಪಾಯಿಂಟ್ ಫೈವ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಲೆಂತು ಬ್ಯಾಕ್ ಡಾಟು. ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು, ಒನ್ ಇಂಚಿಗೆ ಕರೆಕ್ಟಾಗಿ ಬ್ಯಾಕ್ ಡಾಟ್ ಇಡ್ತಾಯಿದ್ದೀನಿ. ಬ್ಯಾಕ್ ಡಾಟ್ ಹಿಡ್ದಿಲ್ಲ ಅಂತಂದರೆ ಬ್ಲೌಸು ಕರೆಕ್ಟಾಗಿ ಕೂತ್ಕೊಳೋದಿಲ್ಲ. ಬ್ಲೌಸ್ ಎಲ್ಲ ಲೂಸ್ ಬ ಬ್ಯಾಕ್ ಲೂಸ್ ಬಂದ್ಬಿಡುತ್ತೆ, ಮತ್ತು ಎತ್ಕೊಂಡಂಗೆ ಅನಿಸುತ್ತೆ ಲೂಸ್ ಲೂಸ್ ಥರ. ಹಾಗಾಗಿ ಬ ಕ್ರಾಸಾಗಿ ಡಾಟ್ ಹಿಡಿಬೇಕು. ಈಗ ನನ್ನ ಬ್ಯಾಕ್ ಪಾರ್ಟ್ ಕಟಿಂಗ್ ಆಯಿತು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತಷ್ಟು ವಿಡಿಯೋಗೋಸ್ಕರ ನಾನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಕೇಳ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನಿಮ್ಗೇನು ಅರ್ಥ ಆಗಿಲ್ಲ ಅಂತಂದರೆ ಅದನ್ನು ಕಮೆಂಟ್ ಮಾ ಮೂಲಕ ತಿಳಿಸಿ. ನೆಕ್ಸ್ಟ್ ನಾನು ಹಾಫ್ ಆಫ್ ಒಂದು ಫುಲ್ಲು ಇದು ಈ ವಿಡಿಯೋದಲ್ಲಿ ಪೂರ್ತಿ ಫ್ರಂಟು ಬ್ಯಾಕು ಪೂರ್ತಿ ನಾನು ಕಟಿಂಗ್ ತೋರಿಸಿದ್ದೀನಿ. ವಿಡಿಯೋ ತುಂಬ ಲೆಂತ್ ಅನಿಸುತ್ತಾ ಇದೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಿಂದ ನಾನು half half back part front part separate separate ನಾನು ಕ ಮಾರ್ಕ್ ಮಾಡಿ ತೋರಿಸ್ತೀನಿ, ಪೇಪರಲ್ಲಿ ಮಾಡಿ ತೋರಿಸ್ತೀನಿ. ಆಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ನೀವು ಏನೊಂದು ನೀವು ಅರ್ಥ ಶೋಲ್ಡರು ಮ ಕಸ್ಟಮರ್ ಕೊಟ್ಟಾಗ ಇದು ಕಸ್ಟಮರ್ ಅಳತೆ ಬ್ಲೌಸಿಂದ ನಾನು ತೊಗೊಂಡಿರೋ ಮಾರ್ಕ್ ಇದು. ಈಗ ನಾನು ಏನು ಅಲ್ಲಿ ಹಾಫ್ ಏನಕ್ಕೆ ತೆಗಿತಾ ಇದ್ದೀನಿ ಅಂತಂದರೆ, ನಮಗೆ ಶೇರು ಶೋಲ್ಡರು ನೆಕ್ ಲೈನು ಶೋ ನಮ್ಮ ಚೆಸ್ಟ್ ಲೈನ್ಗಿಂತ ಡೌನ್ ಹೋಗ್ತಾ ಇದೆ. ಆ ಥರ ಚೆಸ್ಟ್ ಲೈನ್ಗಿಂತ ನಮ್ಮ ನೆಕ್ ಡೀಪ್ ಏನಾದರೂ ಡೌನ್ಗೆ ಹೋಯ್ತು ಅಂತಂದರೆ ನಾವಿಲ್ಲಿ ಆ ಪಾಯಿಂಟ್ ಟ್ವೆಂಟಿ ಫೈವ್ ಅಷ್ಟು ಮಾರ್ಕ್ಸ್ನ ನಾವು ತೆಗೆದುಬಿಡು ಶೋಲ್ಡರ್ ತೆಗೆದುಬಿಡ್ಬೇಕು. ಆ ಥರ ತೆಗ್ದಿಲ್ಲ ಅಂತಂದರೆ ಬ್ಲೌಸು ಶೋಲ್ಡರಿಂದ ಜಾರುತ್ತೆ. ಈಗ ಬ್ಯಾ ಫ್ರಂಟ್ ಪಾರ್ಟ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. Front part same back part ಹೇಗಿದೆಯೋ ಅದೇ ಥರನೇ ಹಾಕ್ತೀನಿ. ಆಲ್ರೆಡಿ ನಾನು ಈ ಥರ ಕಟ್ಟಿಂಗ್ ಅಂತಂದರೆ ನಾನು ಸ್ಟಿಚಿಂಗ್ ಮಾಡುವಾಗ ತೆಗೆದೆಲ್ಲ ಫಿನಿಶಿಂಗ್ ಆಗಿ ಶೋಲ್ಡರ್ ಜಾಯಿಂಟ್ ಮಾಡುವಾಗ ನಾನು ಎಕ್ಸ್ಟ್ರಾ ಮಾರ್ಕ್ಸ್ ನಾನು half half twenty five twenty five inch front back ತೆಗಿತೀನಿ. ಈಗ ಕಟ್ಟಿಂಗಲ್ಲಿ ನಾನು ಸ್ಟಿಚಿಂಗ್ ಇಲ್ಲದೆ ಇರೋದ್ರಿಂದ, ಬರೀ ಕಟ್ಟಿಂಗಲ್ಲೇ ಇರೋದ್ರಿಂದ ನಾನು ಅದನ್ನು ತೋರಿಸ್ತಾ ಇದ್ದೀನಿ.
ಟ್ವೆಂಟಿ ಫೈವ್ ಇಂಚಷ್ಟು ನಾನು ಎಕ್ಸ್ಟ್ರಾ ಕಟ್ ಮಾಡಿ ಇದು ಕಟ್ ಮಾಡಿದ್ದೀನಿ. ಈಗ ನಾನು ಬ್ಯಾಕಲ್ಲಿ ಕಟ್ ಮಾಡೋದ್ರಿಂದ ಫ್ರಂಟಲ್ಲಿ ಕಟ್ ಮಾಡಲ್ಲ. ಬ್ಯಾಕ್ ಸೇಮ್ ಏನು ಆ್ಯಸ್ it is ಏನಿದೆ ಸೇಮ್ ಅದೇ ಥರ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೇಮ್ ಅದೇ ಥರನೇ ಮಾರ್ಕ್ ಮಾಡ್ಕೋಬೇಕು. ಇದು forty seven chest size blouse ಆಗಿರೋ ಆದರೂ ಸಹ ಬಸ್ಟು ಸೇಮ್ ಸೇಮ್ ಈಕ್ವಲ್ ಇದೆ. ಹಾಗಾಗಿ ನಾನು ಇದಕ್ಕೆ ಎಕ್ಸ್ಟ್ರಾ ನಾನು ಇದು ಮಾಡ್ಕೊತಾ ಇಲ್ಲ, ಡಾಟ್ಗೆ ಎಕ್ಸ್ಟ್ರಾ ನಾನು ಮಾಡ್ತಾಯಿಲ್ಲ, ಕಪ್ಗೆ ಇದು ಮಾಡ್ತಾಯಿಲ್ಲ. ಯಾಕೆಂದರೆ ಆ ಥರ ನಾವೇನಾರು ಎಕ್ಸ್ಟ್ರಾ ಇಟ್ಬಿಟ್ರೆ ಕಪ್ ಹತ್ರ ಲೂಸ್ ಬಂದುಬಿಡುತ್ತೆ ಅವ್ರಿಗೆ. ಆವಾಗ ಅವರು ತುಂಬ ಲೂಸು ಲೂಸು ಅಂತ ಹೇಳ್ತಾರೆ. ಬ್ಯಾಕು ಎಲ್ಲ ದೊಡ್ಡದಾಗಿರುತ್ತೆ, ಚೆಸ್ಟ್ ಬಸ್ಟ್ ಹತ್ರ ಮಾತ್ರ ಲೂಸ್ ಬಂದ್ಬಿಡುತ್ತೆ. ಹಾಗಾಗಿ ನಾನು ಎಕ್ಸ್ಟ್ರಾ ಇಂಚು ನನ್ನ ಆಮೇಲೆ ನಮಗೆ ತೋರಿಸ್ತೀನಿ ನಾನು ಯಾವ ಥರ ಮಾರ್ಕ್ ಮಾಡ್ತೀನಿ ಅಂತ. ಸೇಮ್ ಯಾವ ಥರ ಇದೆಯೋ ಅದೇ ಥರನೇ ಮಾರ್ಕ್ ಮಾಡ್ಕೋಬೇಕು. ಹಾರ್ಮೋಲು ಸೆವೆಂಟಿ ಫೈವ್ ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾನು ಕ್ರಾಸ್ ತೊಗೊಂತ ತೊಗೊಂಡಿದ್ದೀನಿ. ಈಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಬ್ಲೌಸ್ ಯಾವುದು ಎಷ್ಟಿದೆ ಅಷ್ಟೇ ಇದೆ. ನೀವು ಒಂದು ಒಂದು ಇಂಚಷ್ಟು ನಾನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಒಂದು ಒಂದು ಒಂದೂವರೆ ಇಂಚಷ್ಟು. ನಾವು ಬಸ್ಟು ಚೆಸ್ಟ್ ಲೈನ್ಗಿಂತ ಬಸ್ಟ್ ಲೈನ್ ಬಸ್ಟು ಜಾಸ್ತಿ ಇತ್ತು ನಾವು ತ್ರೀ ಇಂಚಸ್ ಏನೋ ಡಿಫ್ರೆನ್ಸ್ ಬಂತು ಅಂದರೆ ನಾವು ಒಂದೂವರೆಯಿಂದ ಎರಡು ಇಂಚಷ್ಟು ಎಕ್ಸ್ಟ್ರಾ ತೊಗೋಬೇಕು. ಹಾಗಾಗಿ ಅದೇನಾದರೂ ಕಮ್ಮಿನೇ ಮಾ ನಾರ್ಮಲಾಗಿ ಇತ್ತು ಅಂತಂತಂದರೆ ನಾವೇನು ಎಕ್ಸ್ಟ್ರಾ ತೊಗೊಳೋದು ಬೇಡ. ಈಗ ನಾನು ಬಸ್ಟ್ ಲೈನು ಇದು ನಾರ್ಮಲ್ ಆಗಿ ಇರೋದ್ರಿಂದ ನಾನು ಒಂದು ಟೂ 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 ಇಂಚಷ್ಟು ನಾನು ಬ ಮಾರ್ಕ್ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಏನಾದರೂ ನೀವು ಇದು ಜಾಸ್ತಿ ಇತ್ತು, ಬಸ್ಟು ಜಾಸ್ತಿ ಇತ್ತು, ನಾವು ಜ ಕಪ್ಪು ಜಾಸ್ತಿ ಕಪ್ಪು ಬಿಡ್ತು ಜಾಸ್ತಿ ಬೇಕು ಅಂತಂದರೆ ಒಂದು ಇಂಚಿಗೆ ಮಾತ್ರ ಮಾರ್ಕ್ ಮಾಡಿಕೊಂಡು ನೀವು ಶೋ ಇದಕ್ಕೆ ಬೆಲ್ಟ್ಗೆ ಕೆಳಗಡೆ ತೆಗಿಬೇಕು. ಇಲ್ಲ ಅಂತಂದರೆ ನಿಮಗೆ ಟ ಬಸ್ಟ್ ಹತ್ರ ತುಂಬ ಟೈಟ್ ಅನಿಸ್ಬಿಡುತ್ತೆ. ಈಗ ಶೋಲ್ಡರ್ ಶೋಲ್ಡರ್ ಟು ಅಫೆಕ್ಸು ಇದು ಲೆವೆನ್ ಮಾಡ್ಕೊ ಲೆವೆನ್ ಮಾರ್ಕ್ ಮಾಡ್ಕೊಂಡ್ರೆ ಲೆವೆನ್ ಮಾರ್ಕ್ ಮಾಡ್ಕೊಂಡ್ಮೇಲೆ ಹಾಫ್ ಇಂಚು ಡೌನಿಗೆ ಬರಬೇಕು. ಹಾಫ್ ಇಂಚು ಡೌನಿಗೆ ಬಂದಿದ್ದೀನಿ ನಾನು. ಹಾಫ್ ಇಂಚು ಡೌನ್ ಏನಕ್ಕೆ ಬಂದಿದ್ದೀನಿ ಅಂತಂದರೆ ನಾವು ಪಾಯಿಂಟ್ ಕ ಶೇಪು ಡಾಟ್ ಹಿಡಿದಾಗ, ವೆಯ್ಟ್ ಡಾಟ್ ಹಿಡಿದಾಗ ಪಾಯಿಂಟ್ ಅಷ್ಟು ಕರೆಕ್ಟಾಗಿ ಅಫೆಕ್ಸ್ ಟು ಅಫೆಕ್ಸ್ ಕರೆಕ್ಟಾಗಿ ಹಿಡಿದ್ಬಿಟ್ರೆ ನಾವು ಅಲ್ಲಿ ಒಂಥರ ಮ ಶೇಪು ಪಾಯಿಂಟ್ ಬಂದ್ಬಿಡುತ್ತೆ. ಆ ಪಾಯಿಂಟು ನೋಡು ಅಷ್ಟು ಇದ್ರಾಗಿರೋದಿಲ್ಲ, ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾವು ಪಾಯಿಂಟ್ ಬರಬಾರ್ದು ಅಂತ ಒಂದು ಹಾಫ್ ಇಂಚಷ್ಟು ಡೌನಿಗೆ ಬರೋದು. ಈಗ ಅಫೆಕ್ಸು ಅಫೆಕ್ಸ್ ಇವ್ರದ್ದು ಬಂದು ಫೋರ್ ಫೋರ್ ಅಂದಿದೆ. ಫೋರ್ ಇರೋದ್ರಿಂದ ನಾನು ಫೋರು ಫೋರ್ ಪಾ ಕೆಳಗಡೆ ಫೋರ್ ಮಾಡಿದ್ದೀನಿ. ಕೆ ಸೇಮ್ ಫೋರ್ ಏನಿದೆ ಅದಕ್ಕೆ ಲೈನ್ ಹಾಕಿದ್ದೀನಿ. ಆಮೇಲೆ ಆ ಕಡೆ ಒನ್ ಆ್ಯಂಡ್ ಹಾಫ್ ಇಂಚು, ಈ ಕಡೆ one and half inch bust ಜಾಸ್ತಿ, ಇದು ಚೆಸ್ಟ್ ಲೈನು ಬ್ಲೌಸ್ ಜಾಸ್ತಿ ಇರೋದ್ರಿಂದ ನಾವು ಡಾಟ್ ಕರೆಕ್ಟಾಗಿ ಇಲ್ಲಿ ವೇಸ್ಟ್ ಲೈನ್ ಹಿಡಿದಾಗ ಕರೆಕ್ಟಾಗಿ ಬರುತ್ತೆ. One and half inch one and half inch ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈಗ ಪೇ ಎರಡೂ ಜಾಯಿಂಟ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಆ ಥರ ಮಾರ್ಕ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ನಾಯ್ಸ್ ಜಾಸ್ತಿ ಇರೋದ್ರಿಂದ ನಾನು ವಾಯ್ಸ್ ಓವರ್ ಸಪ್ರೇಟಾಗಿ ಕೊಡ್ತಾಯಿದ್ದೀನಿ.
ಹಾಗಾಗಿ ವೈ ಏನಾದರೂ ಇದರಲ್ಲಿ ಡಿಫ್ರೆನ್ಸ್ ಏನಾದರೂ ಬಂತು ಅಂದರೆ ದಯವಿಟ್ಟು ವ್ಯೂವರ್ಸ್ ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ನೆಕ್ಕು ವಿಡ್ತ್ ಬಂದು ಸೆವೆನ್ನು ಸೆವೆನ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೆಕ್ ಲೈನು ಚ neck length seven, width two point five mark ಮಾಡ್ಕೊತಾ ಇದ್ದೀನಿ. ನಾನು ಅದು ಮಾರ್ಕ್ ಬ್ಯಾಕು ತ್ರೀ ಇಟ್ಟಿದ್ದೀನಿ, front two two point five ಯಾಕೆ ಇಟ್ಟಿದ್ದೀನಿ ಅಂತಂದರೆ ಜಾಸ್ತಿ ಬ್ಯಾಕು ಬ್ರಾಡ್ ಇದ್ದರೂ ಫ್ರಂಟು ಸ್ವಲ್ಪ ಡೌನಾಗೇ ಇರಬೇಕು, ಕಮ್ಮಿನೇ ಇರಬೇಕು. ಇಲ್ಲಾಂದರೆ ಭುಜ ಜಾರೋದು, ಜಾಸ್ತಿ ಡೀಪ್ ಅನಿಸಿದ್ರೆ ಮತ್ತೆ ಅದನ್ನ ರೆಡಿ ಮಾಡೋಕ್ಕಾಗೋದಿಲ್ಲ. ನಾವು ಪೈಪಿಂಗು ಇದೆಲ್ಲ ಕೊಟ್ಟಾಗ ಅದಕ್ಕೆ ನೆಟ್ಟಾಗಿ ಕರೆಕ್ಟಾಗಿ ಬರುತ್ತೆ. ಈಗ ನಾನು ಅಫೆಕ್ಸ್ ಟು ಅಫೆಕ್ಸ್ ಏನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಸೆಕೆಂಡ್ ಡಾಟ್ಗೆ ಮಾರ್ಕ್ ಮಾಡ್ತೀನಿ. ಅಫೆಕ್ಸಿಂದ ಸೆ ನೆಕ್ಸ್ಟ್ ಡಾಟ್ಗೆ ಒನ್ ಪಾಯಿಂಟ್ ಫೈವ್ ಮಾರ್ಕ್ ಮಾಡ್ಕೋಬೇಕು ನಾವು. ಒನ್ ಪಾಯಿಂಟ್ ಫೈವ್ ಮಾರ್ಕ್ ಮಾಡ್ಕೊಂಡು ಇನ್ನೇನು ಉಳಿದಿರೋ ಪಾಯಿಂಟ್ ಏನಿರುತ್ತೆ ಅದು ನಮಗೆ ಸೆಕೆಂಡ್ ಡಾಟ್ ಆಗುತ್ತೆ. ಶೋ ಕಂಕಳು ಆರ್ಮೋಲ್ ಡಾಟ್ಗೆ ನಾವು ವೇಸ್ಟ್ ಡಾಟ್ ಎಷ್ಟು ಹಿಡ್ದಿದ್ದೀವಿ ಅದರಲ್ಲಿ ಅದು ಕರೆಕ್ಟಾಗಿ ಟೂ ಪಾ ಟೂ ಅಷ್ಟು ಮಾರ್ಕ್ನ ನಾವು ಮಾಡ್ಕೋಬೇಕು. ಟೂ ಪಾಯಿಂಟ್ ಫೈವ್ ಅಷ್ಟು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಆರ್ಮೋಲ್ಗೆ. Second dot seventy five inches ಆದರೆ ಸಾಕು, ಒಂದು ಇಂಚೂ ಬೇಡ. ಸೆವೆಂಟಿ ಫೈವ್ ನಮಗೆ ಅದು ಆಪ್ಷನಲ್ಲು ಮಾ ಡಾಟ್ ಅದು ಅದು ಸೆವೆಂಟಿ ಫೈವ್ ಎರಡು ಸೆಟ್ ಕಡೆಯೂ ಸೇರಿ ಸೆವೆಂಟಿ ಫೈವ್ ಅಷ್ಟು ಮಾತ್ರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ಆರ್ಮೋಲ್ ಡಾಟ್ ಇವಾಗ ಆರ್ಮೋಲ್ ಡಾಟ್ ಹೇಗೆ ಮಾರ್ಕ್ ಮಾಡೋದು ಅಂತ ನೋಡೋಣ. ಈಗ ನಾವು ವೇಸ್ಟ್ ಏನು ತೊಗೊಂಡಿದ್ದೀವಿ ಅದರಲ್ಲಿ ಹಾಫ್ ಇಂಚಷ್ಟು ಮಾತ್ರ ನಾವು ತೊಗೋಬೇಕು, ಕರೆಕ್ಟಾಗಿ ಡಿವೈಡ್ ಮಾಡ್ಕೋಬೇಕು. ಈಗ ನಾನು ವೇಸ್ಟ್ ಡಾಟ್ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ, ಮಾರ್ಕ್ ಮಾಡ್ಕೊತಾ ಇದ್ದೀನಿ. ವಿಡ್ತು ಅದು ನಾವೇನು ಅದನ್ನ ಸೆವೆಂಟಿ ಫೈವ್ ಅಷ್ಟು ಆರ್ಮೋಲ್ ಕ್ರಾಸ್ ತೊಗೊಂಡು ನಾನು ಈಗ ಆಗಲ್ ಆಲ್ರೆಡಿ ಅದನ್ನು ಕರ್ವ್ ತೆಗೆದು ಕರ್ವ್ ಮಾರ್ಕ್ ಮಾಡ್ಕೊಂಡು ಆಲ್ರೆಡಿ ನಾವು ಏನು ಮಾರ್ಕ್ ಮಾಡ್ಕೊತೀವಿ ಅದು ಮಾರ್ಕ್ ಮಾಡ್ಕೊ ಮಾಡ್ಕೊಂಬಿಡ್ಬೇಕು ಫಸ್ಟು. ಈಗ ಸ ಒನ್ ಪ ಒನ್ ಪ ಒನ್ ಪಾಯಿಂಟ್ ಸೆವೆಂಟಿ ಫೈವ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಹಾಫ್ ಡಿವೈಡ್ ಮಾಡಿಕೊಂಡು. ಈಗ ಅದೇನು ಬಿಡ್ತಿದೆ ಅದನ್ನು mark first mark, second mark ನಾನು ಏನು ಸ ಒನ್ ಪಾಯಿಂಟ್ ಸೆವೆಂಟಿ ಫೈವ್ ಇದೆ, ಆ ಸೆವೆಂಟಿ ಫೈವ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಸೆಂಟರ್ಗೆ ಒಂದು ಮಾರ ಅವೆರಡಕ್ಕೂ ಸೇರಿ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆ ಸೆಂಟರ್ ಮಾರ್ಕ್ನ ನಾವು ಅಫೆಕ್ಸ್ಗೆ ಜೊತೇಲಿ ಕರೆಕ್ಟಾಗಿ ಜಾಯಿಂಟ್ ಮಾಡಬೇಕು. ಅಫೆಕ್ಸ್ ಜೊತೆಲಿ ಜಾಯಿಂಟ್ ಮಾಡಿ ಕೂಡಿಸ್ಕೋಬೇಕು. ಆಗ ನಮಗೆ ಅದು ಕರೆಕ್ಟಾಗಿ ಆರ್ಮೋಲ್ ಕರ್ವ್ ಕರೆಕ್ಟಾಗಿ ಗೊತ್ತಾಗುತ್ತೆ. ಈಗ ನಾವೇನು ಟೂ ಪಾಯಿಂಟ್ ಫೈವ್ಗೆ ಅಲ್ಲಿ ಮಾರ್ಕ್ ಮಾಡಿದ್ದೀವಿ, ಈ ಎರಡು ಡಾಟ್ಸ್ನ ಅಲ್ಲಿಗೆ ಸೇರಿಸಿದ್ರೆ ನಾವು ಅಷ್ಟಕ್ಕೆ ಮಾತ್ರ ಎಂಡ್ ಮಾಡಬೇಕು. ಪೂರ್ತಿ ಅಫೆಕ್ಸ್ವರೆಗೂ ನಾವು ಡಾ ಸ್ಟಿಚ್ಚನ್ನ ಹಾಕ್ಬಾರ್ದು. ಆ ಟೂ ಪಾ ಟೂವರೆಗೂ ಮಾತ್ರ ಜಾಯಿಂಟ್ ಮಾಡಬೇಕು. ಈಗ ನಾವು ಏನು ಮಾರ್ಕ್ ಮಾಡಿದ್ದೀವಿ ಅದನ್ನು ನಾವು ಅಳತೆ ಇಟ್ಕೊಳ್ಳೋಣ. ನಾವು ಅದು ಫೋರ್ ಫೈವ್ ಫೋರ್ ಬಂದಿದೆ. ಸೆಕೆಂಡ್ ಲೈನು ಕೂಡ ನಮ್ಗೆ ಅಷ್ಟೇ ಬರಬೇಕು. ಸೆಕೆಂಡ್ ಲೈನು ನಮ್ಗೆ ಫಸ್ಟ್ ಲೈನ್ಗಿಂತ ಒಂದು ಪಾಯಿಂಟಷ್ಟು ಜಾಸ್ತಿ ಬರುತ್ತೆ ಜಾಸ್ತಿ ಬರುತ್ತೆ. ಆ ಜಾಸ್ತಿ ಬಂದಮೇಲೆ ನಾವು ಕ ಆರು ಕಂಗ್ ಆರ್ಮೋಲ್ ಕೆಳಗಡೆ ಹಾಫ್ ಇಂಚು ಇದು ಕಂಪಲ್ಸರಿ ಪ್ರತಿಯೊಬ್ಬರಿಗೂ ಇದು ಕರೆಕ್ಟಾಗಿ ಫಿಕ್ಸ್ ಇದು. ಹಾಫ್ ಇಂಚು ಡೌನ್ಗೆ ಹೋಗ್ಬೇಕು. ಹಾಫ್ ಇಂಚು ಡೌನ್ಗೆ ಹೋಗಿ ನಾವು ಹೊಸ್ದಾಗಿ ಮತ್ತೆ ಆರ್ಮೋಲ್ ಶೇಪ್ನ ಡಾಟ್ ಮಾರ್ಕ್ ಮಾಡಬೇಕು. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಮಾರ್ಕ್ ಮಾಡ್ಕೋಬೇಕು. ಈಗ ಹೊಸ್ದಾಗಿ ಆರ್ಮೋಲ್ ಶೇಪ್ನ ನಾವು ಕೊಡೋಣ.
ಆ ಥರ ತೆಗ್ದಾಗ ನಾವು ತೆಗ್ದಿಲ್ಲ ಅಂತಂತಂದರೆ ಕಂಕ್ಳು ತುಂಬ ಟೈಟ್ ಆಗಿಬಿಡುತ್ತೆ ಅವ್ರಿಗೆ. ಹಾಗಾಗಿ ನಾವು ಅಲ್ಲಿಗೆ ಕರೆಕ್ಟಾಗಿ ಅದು ಮತ್ತೆ ಹೊಸ್ದಾಗಿ ಆರ್ಮೋಲ್ ಶೇಪ್ ಕೊಡಬೇಕು. ಪ್ರತಿಯೊಂದು ಬ್ಲೌಸ್ಗೂ ಇದೇ ಥರನೇ ಮಾಡಬೇಕು. ಹಾಫ್ ಇಂಚ್ ಅದು ತೆಗಿಯೋದು ಪ್ರತಿಯೊಬ್ಬರಿಗೂ ಫಿಕ್ಸ್ ಅದು. ಈಗ ನಾನು ವೇಸ್ಟ್ಗೆ ವೇಸ್ಟ್ ಡಾಟ್ ಹತ್ರ ಕರೆಕ್ಟ್ ಅದನ್ನು ಒಂದ್ಸರಿ ಮಾರ್ಕ್ ಮಾಡ್ತಾಯಿದ್ದೀನಿ. ಅಲ್ಲಿ ಹಾಫ್ ಇಂಚ್ ಮಾರ್ಕ್ ಮಾಡಿ ಟ್ವೆಂಟಿ ಫೈವ್ ಇಂಚು ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿ. ಅದನ್ನು ಹಾಫ್ ಇಂಚು ಮಾರ್ಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ತೋರು ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ ಹಾಫ್ ಇಂಚು, ಅದರಲ್ಲಿ ಹಾಫ್ ಇಂಚು ಮತ್ತೆ ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ಫಸ್ಟ್ ಆ ಫಸ್ಟ್ ಲೈನ್ನ ನಾವು ಸ್ಟ್ರೈಟು ತೊಗೊಳೋಣ. ಸೆಕೆಂಡ್ ಲೈನಿಂದ ನೀಟಾಗಿ ಕರುವು ತೊಗೊಂಡು ಮಾರ್ಕ್ ಮಾಡೋಣ. ಈ ಥರ ಮಾರ್ಕ್ ಮಾಡೋದ್ರಿಂದ ವೇಸ್ಟ್ ಡಾಟ್ ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ. ಬ್ಲೌಸು ಪರ್ಫೆಕ್ಟಾಗಿ ಬ ಬಸ್ಟ್ ಹತ್ರ ತುಂಬ ನೀಟಾಗಿ ಕೂತ್ಕೊಡುತ್ತೆ. ರೋ ರಿಂಕಲ್ಸ್ ಕೂಡ ಏನಿರೋದಿಲ್ಲ, ನೀಟಾಗಿ ಶೇಪ್ ಬರುತ್ತೆ ನೋಡಿ. ಆ ಥರ ನೀಟಾಗಿ ಶೇಪ್ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಆ ಫಸ್ಟ್ ಲೈನು ಸೆಕೆಂಡ್ ಲೈನ್ ಎಷ್ಟೇ, ಫಸ್ಟ್ ಲೈನ್ ಎಷ್ಟಿದೆ ಸೆಕೆಂಡ್ ಲೈನು ಅಷ್ಟೇ ಬರಬೇಕು. ಮಾರ್ಕ್ ಮಾಡ್ಕೊತಾ ಇದ್ದೀನಿ ನಾನು. ಇದು ವೇಸ್ಟಿಂದ ನನಗೆ ಬರೀ ಟೂ ಲೈನ್ ಅಷ್ಟು ಮಾತ್ರ ಜಾಸ್ತಿ ಬಂದಿದೆ. ಅದನ್ನು ನಾನು ಮಾರ್ಕ್ ಮಾಡಿಕೊಂಡು ಅದನ್ನು ಒಂದು ಲೈನ್ ಹಾಕಿ ಅದು ಎಕ್ಸ್ಟ್ರಾ ಏನಿದೆ ಅದನ್ನು ನಾವು ತೆಗೆದು ಟೂ ಲೈನಸ್ ಅಷ್ಟು ಮಾತ್ರ ಇದೆ. ಆ ಟೂ ಲೈನ್ ಕೂಡ ನಾನು ತೆಗೆದುಬಿಡ್ತೀನಿ. ನಿಮ್ಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಥರ. ಈಗ ವೇಸ್ಟ್ ಡಾಟ್ ಹತ್ರ ನಾನು ವೇಸ್ಟ್ ವೇಸ್ಟ್ ಡಾಟ್ ಹತ್ರಗೂ ಮತ್ತು ಇನ್ನೊಂದು ಡಾಟ್ಗೂ ಈಕ್ವಲ್ ಆಗಿ ಕಟ್ ಮಾ ಸಮ ತೊಗೊತಾ ಇದ್ದೀನಿ. ಆ ಸೆಂಟ್ರ್ ಪಾಯಿಂಟ್ಗೆ ಮಾರ್ಕ್ ಮಾಡಿಕೊಂಡು ನಾನೀಗ ಬೆ ವೇಸ್ಟು ಬೆಲ್ಟ್ಗೆ ಶೇಪ್ ತೆಗಿತಾ ಇದ್ದೀನಿ. ಅದು ನೀಟಾಗಿ ನಾವು ಏನು ವೇಸ್ಟ್ ಡಾಟ್ಗೆ ಏನು ಹಿಡ್ದೀವಿ ಅದು ಕರೆಕ್ಟಾಗಿ ಕೆಳಗಡೆ ಡೌನ್ಗೆ ನೀಟಾಗಿ ಬರಬೇಕು. ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಥರ ನೀಟಾಗಿ ಬರಬೇಕು. ಈಗ ನಾನು ವೇಸ್ಟ್ ಬೆಲ್ಟ್ ಕೂಡ ಇದರಲ್ಲೇ ಕಟ್ ಮಾಡ್ತೀನಿ. ನಾನು ಏನು ಸ್ಕೇಲ್ ಇದೆ, ಸ್ಕೇಲ್ ಬಿಡ್ತಷ್ಟು ನಾನು ಎಕ್ಸ್ಟ್ರಾ ತೊಗೊತೀನಿ. ಟೂ ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡಾಗ ನಮಗದು ವೇಸ್ಟ್ ಬೆಲ್ಟ್ ಕೂಡ ಕರೆಕ್ಟಾಗಿ ಬಂದ್ಬಿಡುತ್ತೆ ನೋಡಿ. ಇವಾಗ ನಾವು ಏನು ಎಕ್ಸ್ಟ್ರಾ ಬಟ್ಟೆ ಇದೆ ಅದು ಆ ಬಟ್ಟೆಗೆ ನಾವು ಎರಡು ಇಂಚ್ ಎಕ್ಸ್ಟ್ರಾ ಸೇರಿಸಿದ್ರೆ ವೇಸ್ಟ್ ಡಾಟ್ಗೆ ನಮ್ಗೆ ಕರೆಕ್ಟಾಗಿ ಬೆಲ್ಟ್ಗೂ ಕರೆಕ್ಟಾಗಿ ಈಕ್ವಲಾಗಿ ಆಗಿಬಿಡುತ್ತೆ. ನಿಮಗೇನೋ ವಿಡಿಯೋದಲ್ಲಿ ಏನು ಅರ್ಥ ಆಗಿಲ್ಲ ಅಂತಂದರೆ ನಾನು ಪೇಪರಲ್ಲಿ ಒಂದ್ಸರಿ ಕಟ್ ಮಾಡಿ ಕಟ್ಟಿಂಗಲ್ಲಿ ತೋರಿಸ್ತೀನಿ, ಕಾಮೆಂಟ್ ಮೂಲಕ ತಿಳಿಸಿ. ಈಗ ನಾನು ವೇಸ್ಟು ಡಾಟು ಏನು ಮಾರಕ್ಕೆ ಅದು ಟೂ ಆ್ಯಂಡ್ ಹಾಫ್ ಬಿಟ್ಟು ಎಕ್ಸ್ಟ್ರಾ ಮಾರ್ಕ್ ಮಾಡಿ ತೊಗೊಂಡು ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಚೆಸ್ಟ್ ಲೈನಲ್ಲಿ ನಾನು ಒಂದು ಇಂಚಲ್ಲಿ ಕಾರ್ಮಲ್ ಡಾಟ್ ಹಿಡ್ದಿದ್ನಲ್ಲ, ಅದು ಒಂದು ಇಂಚು ನಾನು ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ಇದು ಇದು ಹೆವಿ ಬ ಸೈಜ್ ಬ್ಲೌಸ್ ಆಗಿರೋದ್ರಿಂದ ತುಂಬಾ ಪೀಸಸ್ ಅಟ್ಯಾಚ್ ಮಾಡಬೇಕಾಗುತ್ತೆ. ಮೇನ್ ಫ್ಯಾ ಲೈನಿಂಗಲ್ಲಿ ಬೇಕಾದರೆ ಅಟ್ಯಾಚ್ ಮಾಡ್ಬೋದು, ಅದು ಮೇನ್ ಫ್ಯಾಬ್ರಿಕಲ್ಲಿ ತುಂಬ ರಿಸ್ಕ್ ಇರುತ್ತೆ. ಸ್ಲೀವ್ಸ್ ಅಂತೂ ಕಟ್ ಮಾಡೋಕ್ಕಾಗೋದೇ ಇಲ್ಲ. ನಾನು ಸ್ಲೀವ್ಸು ಬರೀ ಯಾವ ಥರ ಹಾಕೋಬೇಕಂತ ತೋರಿಸ್ತೀನಿ, ಯಾಕೆಂದರೆ ಅದು ಪೀಸ್ ಜಾಸ್ತಿ ಜಾಯಿಂಟ್ ಮಾಡಿ ಆಮೇಲೆ ಶೇಪ್ ತೆಗಿಬೇಕು. ಫಸ್ಟೇ ಶೇಪ್ ತೆಗೆದುಬಿಟ್ರೆ ಮತ್ತೆ ಪೀಸ್ ಅಟ್ಯಾಚ್ ಮಾಡಿದಾಗ ಶೇಪೆಲ್ಲ ಡಿಫ್ರೆನ್ಸ್ ಬಂದ್ಬಿಡುತ್ತೆ. ಹಾಗಾಗಿ ನಾವು ನೆಕ್ಸ್ಟು ಸ್ಲೀವ್ಸ್ಗೆ ಪೀಸ್ಗಳು ಅಟ್ಯಾಚ್ ಮಾಡಿ ಆಮೇಲೆ ನಾನು ಸ್ಟಿಚಿಂಗ್ ಮಾಡುವಾಗ ಶೇಪ್ ತೆಗಿತೀನಿ. ಈಗ ಹಾಫ್ ಇಂಚಷ್ಟು ನಾನು ಎಕ್ಸ್ಟ್ರಾ ಏನು ತೆಗ್ದಿದ್ದೀನಿ ಅದರ ಟೂ ಲೈನಷ್ಟು ಅದನ್ನು ತೆಗಿತಾ ಇದ್ದೀನಿ. ಎಕ್ಸ್ಟ್ರಾ ನಮ್ಗೆ ಅದು ಬೇಡ. ಈಗ ನಾನು ವೇಸ್ಟ್ ಡಾಟಿಂದ ಟೂ ಒಂದು ಟೂ ಪಾಯಿಂಟ್ ಅಷ್ಟು ನಾನು ತೆಗ್ದಿದ್ದೀನಿ. ವೇಸ್ಟ್ ಬಾಟ್ ನಮ್ಗೆ ರೆಡಿಯಾಗಿದೆ. ಈಗ ಫ್ರಂಟು ಡೀಪ್ ಕಟ್ ಮಾಡ್ತಾಯಿದ್ದೀನಿ, ನೆಕ್ ನೆಕ್ ಕಟ್ ಮಾಡ್ತಾಯಿದ್ದೀನಿ.
ನಾನು ನೀಟಾಗಿ ಕಟ್ ಮಾಡ್ಕೊಳ್ಳಿ ನೆಕ್. ನೀವೇನಾದರೂ ಕ್ಯಾನ್ವಾಸಲ್ಲಿ ಅಟ್ಯಾಚ್ ಮಾಡ್ತೀರಿ ನೆಕ್ಕು ಬ್ಯಾಕು ಫ್ರಂಟು ಅಂತಂದರೆ ನೆಕ್ ಡೀಪ್ ಕಟ್ ಮಾಡೋದು ಬೇಡ. ಬರೀ ಕ್ಯಾನ್ವಾಸ್ ಇದರಲ್ಲಿ ನೆಕ್ ಪೀಸ್ ಪೈಪಿಂಗ್ ಕೊಡ್ತೀವಿ ಅಂತ ಆಗೋಂಗಿದ್ರೆ ಮಾತ್ರ ನೆಕ್ ಕಟ್ ಕಟ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಬ್ಯಾಕಲ್ಲಿ half inch twenty five inch cut ಮಾಡಿ ಅದನ್ನೇ ಕರೆಕ್ಟಾಗಿ ತೊಗೊಂಡಿರೋದು. ಹಾಗಾಗಿ ನಾನು ಫ್ರಂಟ್ ಶೋಲ್ಡರಲ್ಲಿ ಮಾರ್ಕ್ ಮಾಡಿ ತೆಗಿತಾ ಇಲ್ಲ. ಈಗ ನೋಡಿ ನಾನು ಆರ್ಮೋಲ್ ಯಾವ ಥರ ಕಟ್ ಮಾಡ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಗೊತ್ತಾಯ್ತಾ ಇದೆಯಲ್ಲ, ಅದು ನೀಟಾಗಿ ಆ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ನಿಮ್ಗೆ ಆ ಥರ ಕಷ್ಟ ಆಯಿತು ಅಂದರೆ ಒಂದು ಪಿನ್ ಇದು ಮಾಡ್ಕೊಳ್ಳಿ. ಈಗ ನಾವೇನು ಹಾಫ್ ಇಂಚ್ ಏನು ತೆಗ್ದಿರ ಅಲ್ಲಿಂದ ನೀಟಾಗಿ ಆರ್ಮೋಲ್ ಶೇಪ್ ತೆಗಿಬೇಕು. ಈ ಥರ ಕ ಶೇಪ್ ತೆಗೆದ ಕಂಕಳ ಹತ್ರ ಒಂದು ಸ್ವಲ್ಪ ಕೂಡ ಸುಕ್ಕಿರೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ರಾಜರಾಣಿ ಕೋಚಿಂಗ್ ಮೆಥಡಲ್ಲಿ ಇದು ಸೇಮ್ ಇದೇ ಥರ ಹಿಂಗೆ ಕಟ್ ಮಾಡೋದು. ಆ ಕ ಮೆಥಡಲ್ಲೇ ನಾನು ನಿಮ್ಗೆ ತೋರಿಸ್ತಾ ಇರೋದು. ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ನಾನು ಮೇನ್ ಫ್ಯಾಬ್ರಿಕಲ್ಲಿ ನಾನು ನೆಕ್ಸ್ಟ್ ಆಮೇಲೆ ಕಟ್ ಮಾಡ್ತೀನಿ. ಈಗ ಲೈನಿಂಗಲ್ಲಿ ಮಾತ್ರ ಕ ಇದು ಮಾಡ್ತೀನಿ. ಇವಾಗ ಎಲ್ಲದಕ್ಕೂ ಕಡೆಯೂ ಒಂದೊಂದು ನಾಚ್ ಇಟ್ಕೊಂಡ್ರೆ ನಮಗೆ ಫ್ರಂಟು ಬ್ಯಾಕು ಆ ಕಡೆಯೂ ಯಾವ ಕಡೆ ಡಾಟ್ ಹಿಡಿಬೇಕು ಅನ್ನೋದು ನೀಟಾಗಿ ಗೊತ್ತಾಗುತ್ತೆ. ಇಲ್ಲಾಂದರೆ ನಾವು ಟ್ರೇಸಿಂಗ್ ವೀಲ್ ಬರುತ್ತಲ್ಲ, ವೀಲಲ್ಲಿ ಒಂದು ಸರಿ ರಬ್ ರಬ್ ಮಾಡಿಕೊಂಡ್ರೆ ಅದು ಮಾರ್ಕ್ ಕರೆಕ್ಟಾಗಿ ಹಾಗೆ ಬರುತ್ತೆ. ಈಗ ನಾನು ಬ ಬ್ಯಾಕಲ್ಲಿ ಸ್ಲೀವ್ಸ್ ಏನಿದೆ ಅದನ್ನು ಇವಾಗ ಮಾರ್ ಮಾರ್ಕ್ ಮಾಡಿ ತೋರಿಸ್ತಾ ತೋರಿಸ್ತಾ ಇದ್ದೀನಿ. ಫ್ರಂಟು ಯಾವ ಡೀಪ್ ಮಾರ್ಕ್ ಯಾವ ಥರ ಇದೆ ಅಂತ ಕರೆಕ್ಟಾಗಿ ಎರಡು ಶೋ ಕರೆಕ್ಟಾಗಿ ನಾವು ಜಾಯಿಂಟ್ ಮಾಡಿದಾಗ ಕರೆಕ್ಟಾಗಿ ವಿ ಈಕ್ವಲಾಗಿ ಬರುತ್ತೆ. ವೇಸ್ಟ್ ಡಾಟು ಈಗ ನಿಮ್ಗೆ ಕಾಣಿಸ್ತಿಲ್ಲ, ಟೂ ಇಂಚಷ್ಟು ಮಾತ್ರ ವೇಸ್ಟ್ ಡಾಟ್ ಇದೆ. ನಾವು ಈ ಡಾಟೆಲ್ಲ ಹಿಡಿದಾಗ ನಮಗೆ ಟೂ ಪಾಯಿಂಟ್ ಫೈವ್ ಅಷ್ಟು ಎಕ್ಸ್ಟ್ರಾ ಬರುತ್ತೆ. ಕರೆಕ್ಟಾಗಿ ಇದಾಯ್ತು, ನನಗೆ ಕರ ರೆಡಿ ಇದೆ. ಈಗ ಸ್ಲೀವ್ಸಿಗೆ ತೋರಿಸ್ತೀನಿ ಯಾವ ಥರ ಬಟ್ಟೆ ಹಾಕ್ಕೋಬೇಕು ಅಂತ. ಕ ಫೋಲ್ಡ್ ಸೈಡು ಯಾವಾಗೂ ಫೋಲ್ಡ್ ಸೈಡು ನಮ್ಮ ಕಡೆ ಇರಬೇಕು, ಓಪನ್ ಸೈಡು ಆ ಕಡೆ ಇರಬೇಕು. ಈಗ ಅಲ್ಲ ಬ್ಲೌಸ್ ಲೆಂತ್ ಬ ಸ್ಲೀವ್ಸ್ ಲೆಂತ್ ಬಂದು ಟೆನ್ ಇದೆ. ಈಗ ನೋಡಿ ವಿಡ್ತು ತೋರಿಸ್ತಾ ಇದ್ದೀನಿ, ಲೆವೆನ್ ಆ್ಯಂಡ್ ಹಾಫ್ಗಿಂತ ಜಾಸ್ತಿ ಬರಬೇಕು, ನಿಮಗೆ ಟ್ವೆಲ್ ಆ್ಯಂಡ್ ಹಾಫ್ ಬರಬೇಕು. ನಾನು ಹಾಫ್ ಹಾಕಿ ನೋಡಿದ್ರೂ ಜಾಸ್ತಿನೇ ಬ ಸಾಕಾಗ್ತಾ ಇಲ್ಲ. ಹಾಗಾಗಿ ನಾನು ಆ ಕಡೆ ಒಂದು ಫೈವ್ ಇಂಚಷ್ಟು, ಈ ಕಡೆ ಒಂದು ಫೈವ್ ಇಂಚಷ್ಟು ಬಟ್ಟೆ ಕೊಟ್ಟು ಎಕ್ಸ್ಟ್ರಾ ಆಮೇಲೆ ಮಾಡ್ತೀನಿ. ನೋಡಿ ಇವಾಗ ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಲೆವೆನ್ ಆ್ಯಂಡ್ ಹಾಫ್ ಬರಬೇಕು, ಸಾಕಾಗಲ್ಲ, ಒಂದು ಸ್ಲೀವ್ಸ್ ಕೂಡ ಬರಲ್ಲ. ಹಾಗಾಗಿ ಶೇಪ್ ತೆಗೆಯೋದಕ್ಕೆ ಚೆನ್ನಾಗಿ ಸೂಟ್ ಆಗಲ್ಲ ಅಂತ ನಾನು ಮತ್ತೆ ಮಾಮೂಲಿ ನಾಲ್ಕು ಫೋಲ್ಡ್ ಅಷ್ಟೇ ಹಾಕಿ ತೋರಿಸ್ತಾ ಇದ್ದೀನಿ ಲೆಂತ್ ಯಾವ ಥರ ಮಾಡಬೇಕು ಅಂತ. ಬ್ಲೌಸು ಲೆಂತು ಟೆನ್ ಇದೆ. ನಾನು ಕೆಳಗಡೆ ಹಾಫ್ ಇಂಚಷ್ಟು ಸ್ಟಿಚಿಂಗ್ಗೆ, ಮೇಲೆ ಹಾಫ್ ಇಂಚಷ್ಟು ಸ್ಟಿಚಿಂಗ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸ್ಲೀವ್ಸು ಡೌನ್ ಬಂದು ಮೂರು ಮೂರು ಮೂರುವರೆ ಇಂಚಷ್ಟಾದರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಮೂರುವರೆ ಇಂಚಷ್ಟು ಡೌನ್ ಮಾಡಿಕೊಂಡ್ರೆ ಸಾಕು. ಅದಕ್ಕೆ ಜಾಸ್ತಿ ಡೌನ್ ಮಾಡೋಕೆ ಮಾಡಿಕೊಂಡ್ರೆ ಬ್ಲೌಸು ಎಳ್ದಂಗೆ ಆಗ್ಬಿಡುತ್ತೆ, ಟೈಟ್ ಬಂದ್ಬಿಡುತ್ತೆ. ಹಿಂಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ, ಮೂರು ಇಂಚಿಗೆ ಕರೆಕ್ಟಾಗಿ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ.
ಹಾಫ್ ಇಂಚು lining blouse ಆಗಿರೋದ್ರಿಂದ ಹಾಫ್ ಇಂಚ್ ಅಷ್ಟೇ ಸಾಕು. ವಿತೌಟ್ ಲೈನಿಂಗ್ ಆದರೆ one and half inch extra ಕೊಡಬೇಕು. ಈಗ sleeves armhole round seven and half ಇದೆ. ಹಾಗಾಗಿ ನೋಡಿ ಸ್ಟಿಚಿಂಗ್ ಕೂಡ ನನಗೆ ಮಾರ ಬಟ್ಟೆ ಸಿಗ್ತಾ ಇಲ್ಲ. ಆಗ ಲೆವೆನ್ ಆ್ಯಂಡ್ ಹಾಫ್ ಬೇಕು ನನಗೆ. ಸೊ ಶೋಲ್ಡರ್ ಇದು ಬಟ್ಟೆ ಕೊಟ್ಟರೆ ನನಗೆ ಲೆವೆನ್ ಆ್ಯಂಡ್ ಹಾಫ್ ಬರೋದು. ಹಾಗಾಗಿ ಎಕ್ಸ್ಟ್ರಾ ಬಟ್ಟೆ ನಾನು ಆ್ಯಡ್ ಮಾಡಬೇಕು ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಡ್ ಮಾಡಿ ಆಮೇಲೆ ನಾನು ಶೇಪ್ ತೆಗಿತೀನಿ. ಈಗ ಕೈಯಲ್ಲಿ ಸುಲಭವಾಗಿ ನಾನು ಮಾ ಸುಲಭವಾಗಿ ಕೈಯಲ್ಲೇ ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟೇ ನೀಟಾಗಿ ಸುಲಭವಾಗಿ ಮಾರ್ಕ್ ಮಾಡ್ಬೋದು, ಕರೆಕ್ಟಾಗಿ ಬರುತ್ತೆ. ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಏನಾದರೂ ಆಗ ನಿಮಗೆ ಡೌಟ್ಸ್ ಇದ್ದರೆ ಕಾಮೆಂಟ್ ಮೂಲಕ ತಿಳಿಸಿ. ಏನಾದರೂ ಮಿಸ್ಟೇಕ್ ಏನಾದರೂ ಮಾತಾಡಿದರೆ ದಯವಿಟ್ಟು ವ್ಯೂವರ್ಸ್ ಅರ್ಥ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಾಧ್ಯವಾದ ಸ್ಟಿಚಿಂಗ್ ತೋರಿಸ್ತೀನಿ. ಅಲ್ಲಿ ಸ್ಟಿಚಿಂಗ್ ವಿಡಿಯೋ ಕ್ಯಾಮ್ರಾ ಫಿಕ್ಸ್ ಮಾಡೋಕ್ಕಾಗಲ್ಲ, ಹಾಗಾಗಿ ನಾನು ಬರೀ ಕಟಿಂಗ್ ವಿಡಿಯೋ ಹಾಕಿದ್ದೀನಿ. ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ನಾನು ಸ್ಟಿಚಿಂಗ್ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ, ಯಾವ ಥರ ಇದು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ನಾನು ಯಾವ ಥರ ಸ್ಟಿಚ್ ಮಾಡಬೇಕಂತ. ಬ್ಲೌಸು ಸುಲಭವಾಗಿ ಲೈನಿಂಗ್ ಬ್ಲೌಸು ಒಂದು forty five minutes one hour ಒಳಗೆ ಲೈನಿಂಗು ಬ್ಲೌಸ್ ಸ್ಟಿಚಿಂಗ್ ಮಾಡಿ ಏಮಿಂಗ್ ಹುಕ್ಸ್ ಎಲ್ಲ ಪೂರ್ತಿ ಕವರ್ ಆಗುವಷ್ಟು ಇದಾಗುತ್ತೆ, ಒನ್ ಅವರ್ಗೆಲ್ಲ ಮುಗಿದೋಗುತ್ತೆ. ಆ ಥರ ನಾನು ತೋರಿಸ್ಕೊಡ್ತೀನಿ ಯಾವ ಥರ ಇದು ಮಾಡಬೇಕು ಅಂತ. Thank you for watching friends.